ಮೊದಲನೇದಾಗಿ ಏನು ಅಂತ ಹೇಳಿದರೆ, ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ belthangady ಅಂತ ಹೇಳುವಾಗ ನನಗೆ ಇಲ್ಲಿ ಕೆಲವು ನನ್ನ ಬಾಲ್ಯದ ನೆನಪುಗಳು ನನಗೆ ನೆನಪು ಬರ್ತದೆ. ಯಾಕೆಂತೇಳಿ ನಾನು ಇಲ್ಲಿ ವಿದ್ಯಾರ್ಥಿ, ಡೈರೆಕ್ಟ್ ವಿದ್ಯಾರ್ಥಿ ಅಲ್ಲದಿದ್ದರೂ ಕೂಡ ನಾನು ಇಲ್ಲಿ ನಮ್ಮ ಮುಂಡಾಜೆಯ ಒಳಗೆ ಕಡಿರುದ್ಯವರ ಕೊಡಿಯಲ್ ಬೈಲ್ ಶಾಲೆಯಲ್ಲಿ ಓದ್ತಾ ಇದ್ದೆ. 7thವರೆಗೆ ನಾನು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದ್ತಾ ಇರುವಾಗ ಅಲ್ಲಿ ನಮಗೆ ಯಾವುದಾದ್ರೂ ತಾಲೂಕು ಮಟ್ಟದ program ನಡಿಬೇಕು ಅಂತ ಹೇಳಿದರೆ, ಯಾವುದು ಭಾಷಣ ಸ್ಪರ್ಧೆ ಇರ್ಬೋದು ಅಥವಾ ಬೇರೆ ಬೇರೆ ತಾಲೂಕು ಮಟ್ಟದ ಯಾವುದೇ ಕಾರ್ಯಕ್ರಮಗಳು ನಡೆಯುವುದಾದರೂ ಕೂಡ ಆ ಸಂದರ್ಭದಲ್ಲಿ ಯಾವಾಗಲೂ ಇಲ್ಲೇ ನಡೀತಾ ಇತ್ತು. ಯಾವುದು ಮಾದರಿ ಶಾಲೆಯಲ್ಲಿ ನಡೀತಾ ಇತ್ತು. ನಾನು ಯಾವಾಗಲೂ ನಮ್ಮ ಟೀಚರ್ ನಮ್ಮ ಕರ್ಕೊಂಡು ಬರ್ತಾ ಇದ್ರು. 5th 7thವರೆಗೆ ಹೆಚ್ಚಾಗಿ ನಾನು ಪ್ರೈಸ್ ಕೂಡ ತೆಕ್ಕೊಳ್ತಾ ಇದ್ದೆ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ. ಹಾಗಾಗಿ ನನಗೆ ಈ ಶಾಲೆ ಬಗ್ಗೆ ತುಂಬ ಒಂದು ಆವಾಗಲಿಂದಲೂ ಕೂಡ ಒಂದು ಅಭಿಮಾನ ಇತ್ತು. ಮತ್ತು ರೋಡ್ ಸೈಡ್ ಇರುವ ಕಾರಣ ನಾವು ಹೋಗುವಾಗ ಬರುವಾಗೆಲ್ಲ ನೋಡ್ತಾ ಇದ್ದೇವೆ. ಹಾಗೆ ಒಂದು ಒಳ್ಳೆಯ ಅವಕಾಶವನ್ನು ನಂಗೆ ಕೊಟ್ಟಿದ್ದೀರಿ. ನಾನು ಬೇರೆ ಬ್ಯುಸಿ ಇದ್ದೆ ಆ್ಯಕ್ಚುಲಿ, ನಮ್ಮ ಇವತ್ತು ಪೇರೆಂಟ್ ಟೀಚರ್ ಮೀಟಿಂಗ್ ಕೂಡ ಇತ್ತು. ಆದರೂ ಕೂಡ ನಮ್ಮ ಅಧ್ಯಕ್ಷರು, ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಹಾಗೆ ವಾರ್ಷಿಕೋತ್ಸವ ಸಮಿತಿಯ ಎಲ್ಲ ಸದಸ್ಯರುಗಳು ಹೇಳುವಾಗ ನನಗೆ ಆಗುದಿಲ್ಲ ಅಂತ ಹೇಳಲಿಕ್ಕೆ ಆಗಲಿಲ್ಲ. ನನಗೆ ಕೂಡ ಸರ್ಕಾರಿ ಶಾಲೆ ಬಗ್ಗೆ ತುಂಬ ಅಭಿಮಾನ. ಯಾಕೆ ಅಂತ ಹೇಳಿದರೆ, ನಾನು ಕೂಡ 7thವರೆಗೆ ಸರ್ಕಾರಿ ಪ್ರೌಢಶಾಲೆ ಕೊಡಿಯಾಲ್ ಬೈಲಲ್ಲಿ ಕನ್ನಡ ಮೀಡಿಯಮಲ್ಲಿ ಓದಿದವ. ಆಮೇಲೆ ಅನುದಾನಿತ ಪ್ರೌಢಶಾಲೆ ಉಜಿರೆಯಲ್ಲಿ ಓದಿದವ. ಹಾಗಾಗಿ ನನಗೆ ಆ ದಿನಗಳು ನಾವು ಎಷ್ಟು ಕಷ್ಟದಲ್ಲಿ ಓದಿದ್ದೇವೆ, ಆ ಟೈಮಲ್ಲಿ ನಮಗೆ ಸ್ಪೆಷಲಾಗಿ ಮಾಡಿದ ಟೀಚರ್ಸ್ನವರ ಸಪೋರ್ಟ್. ಯಾಕೆಂತ ಹೇಳಿದರೆ, ಈಗ ನಮ್ಮ ತಾರಕೇಸರಿ ಮೇಡಮ್ ಅವರು ಹೇಳಿದರು, ಸರ್ಕಾರಿ ಶಾಲೆ ಟೀಚರ್ಸ್ನವರು ಎಷ್ಟು ಒಂದು ಎಕ್ಸಾಮ್ ಎಲ್ಲ ಬರೆದು ಸೆಲೆಕ್ಟ್ ಆಗಿ ಬಂದಿರ್ತಾರೆ, ಎಷ್ಟು ಒಳ್ಳೆ ಟೀಚರ್ಸ್ ಇದ್ದಾರೆ ಅಂತೇಳಿ. ಅದು ನನ್ನ ಅನುಭವದಲ್ಲಿ ಕೂಡ ಇದೆ. ನಮಗೊಬ್ಬರು ಸರೋಜ್ ಅಂತೇಳಿ ಟೀಚರ್ ಇದ್ದರು ಸರ್ಕಾರಿ ಶಾಲೆಯಲ್ಲಿ ನಾನು ಓದುವ ಟೈಮಲ್ಲಿ. ಅವರು ಪ್ರತಿ ಸರ್ತಿ ಕೂಡ ನಮ್ಮನ್ನು ಎಲ್ಲ ಪ್ರೋಗ್ರಾಮಿಗೆ ಕೂಡ ಕರ್ಕೊಂಡು ಹೋಗೋದು, ಅಲ್ಲಿ ಒಂದು ಪ್ರೈಸ್ ಬರ್ಲಿಕ್ಕೆ ರೆಡಿ ಮಾಡುವಂಥದ್ದು ಎಷ್ಟು ಮಾಡ್ತಿದ್ರು ಅಂತ ಹೇಳಿದರೆ, ಅಲ್ಲಿ ಬಂದಂಥ ಉಳಿದ ಟೀಚರ್ಸ್ನವ್ರು ಕೇಳ್ತಾ ಇದ್ರು, ನಿಮ್ಮ ಮಗವ ಅಂತ ಹೇಳಿ ಕೇಳ್ತಾ ಇದ್ರು. ಅಷ್ಟು ಒಂದು ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ. ಇಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರು ನಾನು ಏನು ಕಿವಿ ಮಾತು ಹೇಳುದು ಅಂತ ಹೇಳಿದರೆ, ಅದು ನಮಗೆ ಅದರ ವ್ಯಾಲ್ಯೂ ಯಾವಾಗ ಗೊತ್ತಾಗ್ತದೆ ಅಂತ ಹೇಳಿ, ನಮ್ದು ಇಲ್ಲಿವರೆಗೆ ಇಲ್ಲಿ ಹೆಚ್ಚಿನ ಅಂಶ 8thವರೆಗೆ ಇರಬೇಕು. ಹೆಚ್ಚಿನ ಅಂಶ 8thವರೆಗೆ ಇಲ್ಲಿ ಓದಿ ನೆಕ್ಸ್ಟ್ ಬೇರೆ ಸ್ಕೂಲಿಗೆ ಹೋದಾಗ ನಮಗೆ ಈ ಸ್ಕೂಲ್ನ ವ್ಯಾಲ್ಯೂ ಗೊತ್ತಾಗುವಂಥದ್ದು ನಮಗೆ. ಹಾಗಾಗಿ ಖಂಡಿತ ನಮ್ಮ ಸರ್ಕಾರಿ ಶಾಲೆಯ ಒಂದು ಟೀಚರ್ಸ್ನವ್ರು ಏನಿದ್ರೆ ಅವ್ರಿಗೆ ಖಂಡಿತವಾಗಿ ಕೂಡ ನಾವು ಒಂದು ಕ್ಲಾಪ್ಸ್ ಕೊಡಲೇಬೇಕು, ಎಲ್ಲ ಪೇರೆಂಟ್ಸ್ಗಳು ಮತ್ತು ಇಲ್ಲಿರುವಂಥ ವಿದ್ಯಾರ್ಥಿಗಳು. ಯಾಕೆಂದರೆ ಖಂಡಿತವಾಗೂ ಅವರ ಒಂದು ಏನು ಮಾರ್ಗದರ್ಶನ ಇದೆ ನಮಗೆ 7thವರೆಗೆ. ಪ್ರಮುಖವಾಗಿ ಒಬ್ಬ ವಿದ್ಯಾರ್ಥಿಯ ಬೆಳವಣಿಗೆ ಯಾವಾಗ ಆಗುವಂತ ಹೇಳಿದರೆ, ಒಂದು ಸಣ್ಣ ಏಜಿಂದ LKGಯಿಂದ ಹಿಡಿದು 7thವರೆಗೆ ಅಂತ ಹೇಳ್ಬೋದು. ಅಂಥ ಸಂದರ್ಭದಲ್ಲಿ ನಮ್ಮ ಇಲ್ಲಿ ಟೀಚರ್ಸ್ನವ್ರು ಏನು ಸಪೋರ್ಟ್ ಮಾಡಿದರೆ ಅದು ನಮಗೆ ಲೈಫ್ ಲಾಂಗ್ ನೆನಪಿರ್ತದೆ ಮತ್ತು ಇದು ಯೂಸ್ ಆಗುವಂಥದ್ದು. ಹಾಗಾಗಿ ಇಂಥ ಒಳ್ಳೆ ಟೀಚರ್ಸ್ ನಮಗೆ ಇಲ್ಲಿ ಸಪೋರ್ಟ್ ಮಾಡ್ತಿದ್ದಾರೆ, ಅದನ್ನು ಯಾವತ್ತೂ ಕೂಡ ಅವರಿಗೆ ಸಪೋರ್ಟ್ ಮಾಡಿ. ಯಾಕೆಂತ ಹೇಳಿದರೆ, ನಾನು ಒಬ್ಬ ಟೀಚರ್ ಆಗಿ ನಾನು ಒಂದು 10 ವರ್ಷ ಮೂಡಬಿದ್ರೆ ಆಳ್ವಾಸ್ PUCಯಲ್ಲಿ ಕೆಮಿಸ್ಟ್ರಿ ಲೆಕ್ಚರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಮತ್ತು ನಮ್ದೀಗ ನಮ್ಮದೇ PU college ಕೂಡ ಇದೆ, ಎಕ್ಸೆಲ್ ಅಂತೇಳಿ ಗೊತ್ತಿರ್ಬೋದು. ಒಬ್ಬ ಟೀಚರ್ ಆಗಿ ನಾವು ಏನು ಥಿಂಕ್ ಮಾಡ್ತೇವೆ ಅಂತ ಹೇಳಿದರೆ, ನಮ್ಮ ಮಕ್ಕಳ ಬಗ್ಗೆ ನಾವು ನೆಕ್ಸ್ಟ್ ಥಿಂಕ್ ಮಾಡೋದು ಯಾವಾಗಲೂ ಟೀಚರ್ ಆದವರು. ನಮ್ಮ ಸ್ಟೂಡೆಂಟ್ಸ್, ನಮ್ಮ ವಿದ್ಯಾರ್ಥಿಗಳು ಯಾವಾಗಲೂ ಒಳ್ಳೇದಾಗಬೇಕು, ನಮ್ಮ ವಿದ್ಯಾರ್ಥಿಗಳು ಒಳ್ಳೆ ಮಾರ್ಕ್ ತಗೊಳ್ಬೇಕು, ಅವನೊಂದು ಎಲ್ಲದರಲ್ಲಿ ಕೂಡ ಒಂದು ಉನ್ನತಿಯನ್ನು ಪಡಿಬೇಕು ಅಂತ ಫಸ್ಟ್ ಥಿಂಕ್ ಮಾಡೋದು. ಹಾಗಾಗಿ ಯಾವತ್ತೂ ಕೂಡ ನಾನು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳುವುದು ಹಾಗೆ, ನಮ್ಮ ಕಣ್ಣಿಗೆ ಕಾಣುವ ದೇವರು ಯಾರು ಅಂತೇಳಿ ಮೊದಲನೇದಾಗಿ ನಮ್ಮ ಅಪ್ಪ ಅಮ್ಮ, ಎರಡನೇದಾಗಿ ಯಾರು ಅಂತೇಳಿ ನಮ್ಮ ಟೀಚರ್ಸ್, ಗುರುಗಳು. ಗುರುಗಳು ಯಾವತ್ತೂ ಕೂಡ ನಮಗೆ ಒಳ್ಳೇದಾಗಬೇಕು ಅಂತೇಳಿ ಬಯಸುವವರು. ಹಾಗಾಗಿ ಅವರಿಗೆ ಯಾವತ್ತೂ ಕೂಡ ನಾವು ಚಿರಋಣಿಯಾಗಿರಲೇಬೇಕು. ಲೈಫ್ ಲಾಂಗ್ ಅವರಿಗೆ ಎಷ್ಟು ನಾವೊಂದು ನೆನಪು ಮಾಡಿಕೊಂಡ್ರೂ ಕೂಡ ಅದನ್ನು ನಾವು ಅವರಿಗೆ ಸಂಧಿಸಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಒಂದು ಒಳ್ಳೆಯ ಟೀಚರ್ಸ್ನವರು ನಮ್ಮಲ್ಲಿ ಸರ್ಕಾರಿ ಶಾಲೆಯಲ್ಲಿ ಇದ್ದಾರೆ. ಖಂಡಿತವಾಗಿ ಕೂಡ ಅವರೆಲ್ಲರಿಗೂ ಕೂಡ ನಾವು ಚಿರಋಣಿಯಾಗಿರ್ತೇವೆ. ಮತ್ತೊಂದು ಮೂರನೇದಾಗಿ ಏನು ಅಂತೇಳಿ ನಾವು ಓದಿದಂಥ ಶಾಲೆ. ಯಾಕೆಂತ ಹೇಳಿದರೆ ನಾನು ಈಗಲೂ ಕೂಡ ನಮ್ಮ ಸರ್ಕಾರಿ ಶಾಲೆ ನಾನು 7thವರೆಗೆ ಓದಿದ ಸ್ಕೂಲ್ ಇರ್ಬೋದು, ಅಥವಾ PUC ಅಥವಾ ಹೈಸ್ಕೂಲ್ ಎಲ್ಲೇ ಓದಿದ ಸ್ಕೂಲ್ ಇರ್ಬೋದು, ನನ್ನಲ್ಲಿ ಹೋಗುವಾಗ ನಾವು ಹೇಗೆ ದೇವಸ್ಥಾನದಲ್ಲಿ ಹತ್ರ ಹೋಗುವಾಗ ನಮಸ್ಕಾರ ಮಾಡ್ತೇವೆ ಈ ಥರ, ಅದೇ ಥರ ಅಲ್ಲಿ ಹೋಗುವಾಗ ನಮಸ್ಕಾರ ಮಾಡ್ಕೊಂಡು ಹೋಗ್ತೇನೆ. ಯಾಕೆಂತ ಹೇಳಿದರೆ ಶಾಲೆ ಅಂತ ಹೇಳಿದರೆ ಒಂದು ದೇವಸ್ಥಾನ ಥರ, ಒಂದು ಅದೇ ಥರ ಶ್ರೇಷ್ಠವಾದದ್ದು. ಯಾಕೆಂತ ಹೇಳಿದರೆ ನಾವು ದೇವಸ್ಥಾನಕ್ಕೆ ನಾವು ಹಿಂದೂಗಳು ಮಾತ್ರ ಹೋಗ್ಬೋದು, ಚರ್ಚಿಗೆ ಮುಸಲ್ಮಾನ್ ಕ್ರೈಸ್ತ ಬಾಂಧವರು ಮಾತ್ರ ಹೋಗ್ಬೋದು, ಮಸೀದಿಗೆ ಮುಸಲ್ಮಾನ್ ಬಾಂಧವರು ಮಾತ್ರ ಹೋಗ್ಬೋದು. ಆದರೆ ನಮ್ಮ ಈ ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಧರ್ಮದವರು ಒಂದು ಕೈ ಮುಗ್ದು ಪ್ರಾರ್ಥನೆ ಮಾಡುವಾಗ ಅಲ್ಲಿ ಒಂದು ವಿಶೇಷವಾದಂಥ ಶಕ್ತಿ ಇರ್ತದೆ. ಖಂಡಿತವಾಗಿ ಕೂಡ ನಮ್ಮಲ್ಲಿ ನಾವು ದಿನ ಬೆಳಿಗ್ಗೆ ಪ್ರಾರ್ಥನೆ ಮಾಡುವಾಗ ಅಂದ್ಕೊಳ್ಳೋದು, ನಮಗೆ ದೇವರೇ ಇಷ್ಟು ಮಕ್ಕಳ ಪ್ರಾರ್ಥನೆ ಇದೆ, ನಮ್ಮ ಮಕ್ಕಳಿಗೆ ಎಲ್ಲರಿಗೆ ಒಳ್ಳೇದು ಮಾಡಿ, ನಮ್ಮ ಅವರ ಅಪ್ಪ ಅಮ್ಮ ಏನೊಂದು ಆಸೆ ಇಟ್ಕೊಂಡು ನಮ್ಮಲ್ಲಿ ಸೇರಿಸಿರ್ತಾರೆ ಅದನ್ನೊಂದು ಈಡೇರಿಸುವಂಥ ಶಕ್ತಿಯನ್ನು ನಮಗೆ ಕೊಡಿ ಅಂತೇಳಿ ನಾವು ಟೀಚರಾಗಿ ಪ್ರಾರ್ಥನೆ ಮಾಡೋದು ಯಾವತ್ತೂ ಕೂಡ. ಯಾಕಂತೇಳಿ ನಮ್ಮೊಬ್ಬರು ಪೇರೆಂಟಾಗಿ ನಮ್ಮ ಮೇಲೆ ನಂಬಿಕೆ ಇಟ್ಟು ಕಳಿಸ್ತಾರೆ ಅಂತ ಹೇಳುವಾಗ ಅದನ್ನೊಂದು ಉಳಿಸುವಂಥ ದೊಡ್ಡ ಜವಾಬ್ದಾರಿ ನಮ್ಗೆ ಕೊಟ್ಟಿದ್ದಾರೆ, ಅದನ್ನು ಉಳಿಸುವಂಥ ಶಕ್ತಿ ಕೊಡು ಅಂತೇಳಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡುವಂಥದ್ದು. ಹಾಗಾಗಿ ಆ ಒಂದು ವಿಶೇಷವಾದಂಥ ಶಾಲೆಗೆ ನಾವೆಲ್ಲರೂ ಕೂಡ ಚಿರಋಣಿಯಾಗಿರಬೇಕು. ಮೊದಲನೇದಾಗಿ ನಮ್ಮ ಅಪ್ಪ ಅಮ್ಮನಿಗೆ, ಎರಡನೇದಾಗಿ ಪಾಠ ಮಾಡಿದಂಥ ಗುರುಗಳಿಗೆ, ಥರ್ಡ್ ಯಾವುದು ಅಂತೇಳಿ ನಾವು ಓದಿದಂಥ ಶಾಲೆಗೆ. ಯಾವತ್ತೂ ಕೂಡ ನಾವಿಲ್ಲಿ ಓದಿ ನೆಕ್ಸ್ಟ್ ನಾವು ಹಳೆ ವಿದ್ಯಾರ್ಥಿಗಳಾದಾಗ ನಮ್ಮ ಕಡೆಯಿಂದ ಏನಾದರೂ ಸಪೋರ್ಟ್ ಮಾಡಲೇಬೇಕು. ನಾನು ಮೊನ್ನೆ ನಮ್ಮ ಗುರೈನ್ಕೆರೆ, ನಾನು ಗುರೈನ್ಕೆರೆಯಲ್ಲಿ ನಮ್ಮ ಕ್ಷೇತ್ರ ವ್ಯಾಪ್ತಿ ಇರುವುದರಿಂದಾಗಿ ಮೊನ್ನೆ ಗುರೈನ್ಕೆರೆಯ ಒಂದು ನಮ್ಮ ಸ್ಕೂಲಿಗೆ ಕೂಡ 1 ಲಕ್ಷ ರೂಪಾಯಿ ನಮ್ಮ ಎಕ್ಸೆಲ್ PU ಕಾಲೇಜಿನ ಪರವಾಗಿ ನಾವು ಕೊಟ್ಟಿದ್ದೇವೆ. ಹಾಗೆ ನನ್ನ ಉದ್ದೇಶ ಏನು ಅಂತ ಹೇಳಿದರೆ, ಭವಿಷ್ಯದಲ್ಲಿ ಯಾವುದಾದ್ರು ಸರ್ಕಾರಿ ಶಾಲೆಗಳಿದ್ದರೆ ಅವರುಗಳಿಗೆ ಡೆಸ್ಕ್ ಬೆಂಚ್ ಕೊಡುವಂಥದ್ದು ಇರ್ಬೋದು, ಅಥವಾ ಯಾವುದಾದ್ರೂ ನಮಗೆ ಅವಕಾಶ ಸಿಕ್ಕಿದರೆ ಯಾವುದಾದ್ರೂ ನಮ್ಮ ಒಂದು ಏನು ಫುಲ್ ಒಂದು ಟೇಕ್ ಓವರ್ ಮಾಡುವಂಥ ಒಂದು ಅವಕಾಶ ಅಂತ ಹೇಳಿದರೆ ಅಲ್ಲಿ ಎಲ್ಲ ಖರ್ಚುಗಳು ನಮ್ಮ ಎಕ್ಸೆಲ್ ಕಾಲೇಜಿನ ಪರವಾಗಿ ನಡೆಯುವಂಥ ಅವಕಾಶಗಳಿದ್ದರೆ ಖಂಡಿತವಾಗಿ ಕೂಡ ಅದಕ್ಕೆ ಕೂಡ ನಾವು ರೆಡಿ ಇದ್ದೇವೆ ಅಂತ ಹೇಳ್ತೇವೆ. ಯಾಕೆ ಅಂತ ಹೇಳಿದರೆ ನಾನು ಕೂಡ ಒಬ್ಬ ಸರ್ಕಾರಿ ಶಾಲೆಯಲ್ಲಿ ಓದಿದ ಕಾರಣ ಯಾವಾಗಲೂ ಕೂಡ ಹಾಗೆ ಕನ್ನಡ ಮೀಡಿಯಂ ಓದಿದವರು ಸರ್ಕಾರಿ ಶಾಲೆಯಲ್ಲಿ ಯಾರು ಓದಿರ್ತಾರೆ ಸ್ಪೆಷಲ್ ಆಗಿ 7thವರೆಗೆ ಅವರು ಯಾವತ್ತೂ ಕೂಡ ಒಂದು ಕಷ್ಟವನ್ನು ಹೋರಾಟ ಮಾಡಲಿ ರೆಡಿ ಇರ್ತಾರೆ. ಯಾಕೆಂತ ಹೇಳಿದರೆ ಸ್ಟೂಡೆಂಟ್ ಲೈಫಲ್ಲಿ ಯಾರು ಕಷ್ಟಪಟ್ಟಿರ್ತಾರೆ ಅವರು ಭವಿಷ್ಯದಲ್ಲಿ ಖಂಡಿತ ಒಳ್ಳೆಯದಾಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಒಂದು ಮಾತಿದೆ, ಎಜುಕೇಷನ್ ಇದು ರೂಟ್ ಇದೆ ಅಲ್ವಾ, ಅದ್ರ ಬೇರು ಯಾವಾಗಲೂ ಕಹಿ, ಅದರಲ್ಲಿ ಬರುವಂತಹ ಫ್ರೂಟ್ ಇದೆ ಅಲ್ವಾ, ಅದು ಯಾವಾಗಲೂ ಸ್ವೀಟ್. ಹಾಗಾಗಿ ಓದುವ ಟೈಮಲ್ಲಿ ಕಷ್ಟ ಎಷ್ಟು ಬಂದರೂ ತೊಂದರೆ ಇಲ್ಲ, ಭವಿಷ್ಯದಲ್ಲಿ ನಮ್ಮ ಕಾಲ ಮೇಲೆ ನಾವು ನಿಲ್ಲುವಾಗ ಆ ಕಷ್ಟಗಳನ್ನು ಹೋರಾಟ ಮಾಡುವಂಥ ಶಕ್ತಿ ಇದೆ ಅಲ್ವಾ, ಅದು ಯಾವಾಗಲೂ ಸಿಗುವಂಥದ್ದು ಯಾವಾಗ ಅಂತ ಹೇಳಿ ನಾವು ಸ್ಟೂಡೆಂಟ್ ಲೈಫಲ್ಲಿ ಇದ್ದಾಗ ಕಷ್ಟಪಟ್ಟಾಗ. ಹಾಗಾಗಿ ಸ್ಪೆಷಲಾಗಿ ಅಮ್ಮಂದಿರು, ನಮ್ಮ ತಾರಕೇಸರಿ ಮೇಡಮ್ ಹೇಳಿದರು, ಅಪ್ಪ ಅಮ್ಮ ಇಬ್ಬರೇ ಪಾರ್ಟ್ ಇದ್ದರೂ ಕೂಡ ಅಮ್ಮಂದಿರ ಪಾರ್ಟ್ ತುಂಬ ಇಂಪಾರ್ಟೆಂಟ್. ಯಾಕೆ ಅಂತ ಹೇಳಿದ್ರೆ ನಾನು 7thವರೆಗೆ ಓದಬೇಕಾದ್ರೆ ತುಂಬ ಕಷ್ಟ, ಎಷ್ಟು ಬಡತನ ಇತ್ತು ಅಂತ ಹೇಳಿದರೆ ನಮ್ಮದು ಮನೆ ಹುಲ್ಲಿನ ಮನೆ, ಆಮೇಲೆ ಚಿಮಣಿಯಲ್ಲಿ ಓದ್ತಾ ಇದ್ದೇವೆ ನಾವು ಓದುವ ಟೈಮಲ್ಲಿ. ನಾನು ಬೆಳಿಗ್ಗೆ ಎದ್ದು ಓದುವಾಗ ನನಗೆ ನಾವು ಹುಡುಗರು ಯಾವಾಗಲೂ ಹಾಗೆ ಸ್ವಲ್ಪ ಉದಾಸೀನ ಮಾಡ್ತೇವೆ. ನನ್ನ ಅಮ್ಮ ನನಗಿಂತ ಮೊದಲು 5 ಗಂಟೆಗೆ ಎದ್ದು ನನ್ನನ್ನು ಬೆಳಿಗ್ಗೆ ಸ್ನಾನ ತಣ್ಣೀರು ಸ್ನಾನ ಮಾಡಿ ನನ್ನ ಎದುರಲ್ಲಿ ಅವರು ಕೂತ್ಕೊಳ್ಳೋದು ಓದುವಾಗ, ನಾನು ಓದುವಾಗ ಅವರು ಕೂತ್ಕೊಳ್ಳೋದು. ನಮ್ಮ ರಿಲೇಷನ್ ಅವರೆಲ್ಲ ಬಂದು ತಮಾಷೆ ಮಾಡ್ತಿದ್ರು, ಪರೀಕ್ಷೆ ಹೇಗೆ ಮೊಲ್ದೆ ಲಕ್ಕುನ ಅಂತ ಹೇಳ್ತಾ ಇದ್ರು. ಆದರೂ ಕೂಡ ನನ್ನ ಅಮ್ಮ ಅಷ್ಟು ನನಗೆ ಸಪೋರ್ಟ್ ಮಾಡಿದ ಕಾರಣ ನಾನು 7thವರೆಗೆ ಕೂಡ ಓದೋದ್ರಲ್ಲಿ ಫಸ್ಟೇ, ಯಾವಾಗಲೂ MScಯಲ್ಲಿ ಫಸ್ಟ್ ಬಂದಿದ್ದೇನೆ, ಬಟ್ 7thವರೆಗೆ ಅಮ್ಮನೇ ನನಗೆ ಸಪೋರ್ಟ್ ಮಾಡಿದ. ಹಾಗಾಗಿ ಅಮ್ಮಂದಿರ ಪಾತ್ರ ತುಂಬಾ ಇರ್ತದೆ. ಯಾಕೆಂತ ಹೇಳಿದರೆ ವಿದ್ಯಾರ್ಥಿ ಒಬ್ಬ 7thವರೆಗೆ ಸ್ಪೆಷಲ್ ಆಗಿ ಆಮೇಲೆ ಮೇಲೆ ಹೋಗ್ತಾ ಹೋಗ್ತಾ ಅವರಿಗೆ ಗೊತ್ತಾಗ್ತದೆ ಯಾವುದು ಸರಿ ಯಾವುದು ಸರಿ ಯಾವುದು ತಪ್ಪು ಎಲ್ಲಿ ಗೊತ್ತಾಗ್ತದೆ. ಹಾಗಾಗಿ ಅಮ್ಮಂದಿರು ತುಂಬ ಮಂದಿದ್ದೀರಿ, ನಿಮ್ಮ ಪಾತ್ರ ನಿಮ್ಮ ಭವಿಷ್ಯಕ್ಕೋಸ್ಕರ. ಯಾಕೆಂತ ಹೇಳಿದರೆ ಮೊದಲೊಂದು ಮಾತಿತ್ತು ನನ್ನ ಅಜ್ಜನ ಕಾಲದಲ್ಲಿ, ದೊಡ್ಡ ಆಸ್ತಿ ಇದ್ದರೆ ತುಂಬ ಶ್ರೀಮಂತರು ಅಂತೇಳಿ. ನನ್ನ ಅಜ್ಜನಿಗೆ ತುಂಬ ಆಸ್ತಿ ಇತ್ತು, ನಮ್ಮ ದನಿಯಾಗಿದ್ರು ನನ್ನ ಅಜ್ಜ. ಬಟ್ ಎಲ್ಲ ಹೋಯಿತು, ಡಿಕ್ಲರೇಷನ್ ಅಂತ ಬಂದಾಗ ಏನೂ ಇಲ್ಲ, ನಮಗೇನೂ ಇಲ್ಲ. ಸಣ್ಣ ಒಂದು ಹುಲ್ಲಿನ ಮನೆಯಲ್ಲಿ ಒಂದು ಊಟಕ್ಕೂ ಕಷ್ಟ ಆಗಿತ್ತು. ಆಮೇಲೆ ಒಂದು ಮಾತು ಬಂದು, ನನ್ನ ಅಪ್ಪನ ಕಾಲದಲ್ಲಿ ಮಾತಿತ್ತು, ತುಂಬ ಹಣ ಮಾಡಿಟ್ರೆ, ಅಪ್ಪ ಹಣ ಮಾಡಿಟ್ರೆ ಮಗನಿಗೆ ತುಂಬ ಆರಾಮದಲ್ಲಿ ಇರ್ಬೋದು, ಕೂತು ತಿನ್ಬೋದು ಅಂತ ಹೇಳುವಂಥ ಮಾತಿತ್ತು. ಅದು ಈಗ ಇಲ್ಲ. ಯಾಕಂದರೆ ಅಪ್ಪನ ಹಣ ಮಗನಿಗೆ ಸಿಗ್ತದೆ ಅಥವಾ ಮಗನ ಕೈಯಲ್ಲಿ ಉಳಿತದೆ ಅಂತ ಹೇಳುವಂಥ ಗ್ಯಾರಂಟಿ ಇಲ್ಲ. ಬಟ್ ಈಗಿನ ಕಾಲದಲ್ಲಿ ಏನು ಅಂತ ಹೇಳಿದರೆ, ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಷನ್ ಸಿಕ್ಕಿದರೆ, ಒಂದು ಒಳ್ಳೆ ಅವರನ್ನು ಕ್ಯಾರೆಕ್ಟರ್ ಇರುವಂಥ ವ್ಯಕ್ತಿಗಳನ್ನಾಗಿ ಮಾಡಿದರೆ ಅದಕ್ಕಿಂತ ದೊಡ್ಡ ಆಸ್ತಿ ಯಾವತ್ತೂ ಇಲ್ಲ, ಯಾವುದೂ ಇಲ್ಲ. ಯಾಕೆ ಅಂತ ಹೇಳಿದರೆ ಅವರು ದೇಶದ ಒಂದು ಒಳ್ಳೆ ಪ್ರಜೆ ಆಗಬೇಕು, ಮುಂದೆ ಭವಿಷ್ಯಕ್ಕೊಂದು ಒಳ್ಳೆ ಅಪ್ಪ ಅಮ್ಮನಿಗೆ ಒಂದು ಒಳ್ಳೆ ಆಸ್ತಿ ಆಗಬೇಕು. ಒಂದು ಮಾತಿದೆ, if wealth is lost nothing is lost, if health is lost something is lost, but if character is lost everything is lost ಅಂತ ಹೇಳಿ. ಯಾಕೆಂತ ಹೇಳಿದರೆ ನಮ್ಮ ಹತ್ರ ಏನಾದರೂ ಹಣ ಹೋದರೆ ತೊಂದರೆ ಇಲ್ಲ, ನಮ್ಮ ಅಜ್ಜನ ಹತ್ರ ಹಣ ಇತ್ತು, ಎಲ್ಲ ಹೋಯಿತು, ಪರವಾಗಿಲ್ಲ, ನಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗ ಮಾಡಿ ನಾವು ಪುನಃ ವಾಪಸ್ ಪಡ್ಕೊಳ್ಬೋದು. ಆರೋಗ್ಯ ಹೋದರೆ ಸ್ವಲ್ಪ ಕಷ್ಟ ಈಗಿನ ಕಾಲದಲ್ಲಿ, ಆದರೂ ಕೂಡ ಆರೋಗ್ಯಕ್ಕೆ ಈಗ ಟೆಕ್ನಾಲಜಿ ತುಂಬ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ತುಂಬ ಮುಂದುವರೆದಿದೆ, ಆರೋಗ್ಯವನ್ನು ಕೂಡ ವಾಪಸ್ ಪಡಿಬೋದು, ನಮ್ಮ ಲಾಂಜಿವಿಟಿ ಏನು ಬದುಕುವಂಥ ಅವಧಿ ಏನಿದೆ ಅದನ್ನು ಮುಂದುವರಿಸ್ಬೋದು. ಆದರೆ ನಮ್ಮ ಕ್ಯಾರೆಕ್ಟರ್ ಅಂತ ಹೇಳುವಂಥದ್ದು ಏನಿದೆ ಅದು ಹೋದರೆ ಎಲ್ಲ ಇದ್ದು ಏನು ಪ್ರಯೋಜನಕ್ಕೆ ಬರುವುದಿಲ್ಲ. ಹಾಗಾಗಿ ಅಮ್ಮಂದಿರು ಸ್ಪೆಷಲ್ ಆಗಿದ್ದೀರಿ, ನಮ್ಮ ಹುಡುಗರಿಗಂತೂ ಅಮ್ಮ ಅಂದರೆ ತುಂಬ ಪ್ರೀತಿ ಯಾವತ್ತೂ ಕೂಡ. ಸೊ ಹಾಗಾಗಿ ಅಮ್ಮಂದಿರ ನಾನು ಏನು ಕೇಳುವಂತಂತ ಹೇಳಿದರೆ, ದಯವಿಟ್ಟು ನಮ್ಮ ಮಕ್ಕಳನ್ನು ಒಂದು ಒಳ್ಳೆಯ ಭವಿಷ್ಯಕ್ಕೆ ಒಂದು ರೆಡಿ ಮಾಡಿ, ಒಳ್ಳೆಯ ಕ್ಯಾರೆಕ್ಟರನ್ನು ತುಂಬಿ ಅವರಿಗೆ, ಮಕ್ಕಳಿಗೆ ದೇಶದ ಒಂದು ಒಳ್ಳೆಯ ಪ್ರಜೆಯನ್ನಾಗಿ ಮಾಡಿ, ಅಪ್ಪ ಅಮ್ಮನಿಗೆ ಒಂದು ಒಳ್ಳೆಯ ಆಸ್ತಿಯನ್ನಾಗಿ ಮಾಡಿ ಅಂತ ಹೇಳ್ತಾ, ವೇದಿಕೆ ಮೇಲೆ ತುಂಬ ಹಿರಿಯರಿದ್ದೀರಿ, ನಿಮ್ಮ ಎಲ್ಲರಿಂದ ನಾವು ಇನ್ಸ್ಪಿರೇಷನ್ ಆಗಿದ್ದೇವೆ ಸರ್. ಸ್ಪೆಷಲಾಗಿ ನಮ್ಮ ಮೋಹನ್ ಸರ್ ಅಂತ ನಾವು ಅವರಿಂದ, ನಾನು ಅವ್ರಿಗೆ ಯಾವಾಗಲೂ ಹೇಳಿಕೊಂಡು, ಸರ್ ಹೇಗೆ ಸರ್ ಇದೆಲ್ಲ ಸಾಧ್ಯ, ನಿಮ್ಮನ್ನು ನೋಡಿ ನಾವು ನಿಮ್ಮ ಅಭಿಮಾನಿಯಾಗಿದ್ದೇವೆ ಅಂತೇಳಿ. ತುಂಬ ಒಳ್ಳೆಯ ಹಿರಿಯರಿದ್ದೀರಿ, ನನಗೆ ಎಲ್ಲರ ನಿಮ್ಮ ಆಶೀರ್ವಾದ ನಮ್ಮ ಎಕ್ಸೆಲ್ ಸಂಸ್ಥೆ ಮೇಲೆ ಕೂಡ ಇರಲಿ. ನಾವು ಯಾವತ್ತೂ ಕೂಡ ಇಂಥ ಸರ್ಕಾರಿ ಶಾಲೆಗೆ ನಮ್ಮ ಕೈಯಿಂದ ಆದಷ್ಟು, ಮೋಹನ್ ಸರ್ ಆಗ ಅಷ್ಟು ದೊಡ್ಡ ಮಟ್ಟಿಗೆ ಆಗಲಿಕ್ಕಿಲ್ಲ, ಬಟ್ ಸಣ್ಣ ಮಟ್ಟಿಗೆ ನಮ್ಮ ಕಡೆಯಿಂದ ಆದಷ್ಟು ಖಂಡಿತವಾಗೂ ಕೂಡ ಯಾವತ್ತೂ ಪ್ರೀತಿ ಅಂತೂ ಯಾವತ್ತೂ ಇರ್ತದೆ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಜೈ ಹಿಂದ್. Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನೊಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ 32 slice CT scanning, X-ray, ಹೃದಯ ರೋಗಿಗಳಿಗೆ TMT test ದಿನದ 24 ಗಂಟೆಯೂ ಲಭ್ಯ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.